ಉಡುಪಿಯ ಶ್ರೀಕೃಷ್ಣ ಮಠದ ಮಧ್ವ ಮಂಟಪದಲ್ಲಿ ಪುರಂದರದಾಸರ ಆರಾಧನಾ ಮಹೋತ್ಸವದ ಅಂಗವಾಗಿ ನಡೆಸಲಾದ ಪುರಂದರ ವಿಠಲ ಅಂಕಿತವುಳ್ಳ ಕೀರ್ತನೆಗಳ ಸ್ಪರ್ಧೆಯ ಕಾರ್ಯಕ್ರಮವನ್ನು ಪರ್ಯಾಯ ಪುತ್ತಿಗೆ ಮಠದ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದರು ಉದ್ಘಾಟಿಸಿ ಅನುಗ್ರಹ ಸಂದೇಶ ನೀಡಿದರು.
ಮುಚುಕುಂದನ ಮನೆಗೆ.
ಬಹಳ ಸಂತೋಷ. ದೇವರ ಹಾಡನ್ನು ಹೇಳಲಿಕ್ಕೆ ನಮ್ಮಲ್ಲಿ ಸ್ಪರ್ಧೆ ಬೇಕು. ದೇವರ ಹಾಡನ್ನು ಹೇಳಲಿಕ್ಕೆ ನಾವು ಹಿಂಜರಿಯಬಾರದು, ನಾವು ಮುಂದೆ ಬರಬೇಕು. ಅದಕ್ಕೋಸ್ಕರ ಈ ಸ್ಪರ್ಧೆಯನ್ನು ನಾವು ಆಯೋಜಿಸಿದ್ದೇವೆ. ನೀವೆಲ್ಲರೂ ಕೂಡ ಪುರಂದರದಾಸರ ಹಾಡುಗಳನ್ನು ಹಾಡುವ ಮೂಲಕ ಸ್ಪರ್ಧೆಯನ್ನು ಗೆಲ್ಲಬೇಕು, ಕೃಷ್ಣನನ್ನು ಗೆಲ್ಲಬೇಕು, ಕೃಷ್ಣನ ಅನುಗ್ರಹವನ್ನು ಪಡೆಯಬೇಕು. ಆ ರೀತಿ ಆಗ.
ಕಣ್ಣು ಕೇಳುವುದೇ ಕಿವಿ ನೋಡುವುದೇ ಕಣ್ಣು ಕೇಳುವುದೇ ಕಿವಿ ಪಾ.
ಲರಿಯದು ಈತ ಅನಂತ ರೂಪದಿ ಜೀವರಿಗೆ ಮುನ್ನ.
ಶ್ರೀ ಹನುಮಂತ.